ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
2024ರ ಲೋಕಸಭಾ ಚುನಾವಣೆ ಮತ್ತು ಸುರಪುರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಮತ ನೀಡುವಂತೆ ಮನವಿ. ಬಿಜೆಪಿ ಪಕ್ಷ ದಲಿತ ವಿರೋಧಿ ಪಕ್ಷ. ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದಾಗಿಂದು ಯಾವುದೇ ಅಭಿವೃದ್ಧಿ ಕೆಲಸ ಮಾಡ್ತಿಲ್ಲ ಅಂತ ವಾಗ್ದಾಳಿ. ರಾಜಾ ವೇಣುಗೋಪಾಲ್ ನಾಯ್ಕ್ ಅವರಿಗೆ ಆರಿಸಿ ತನ್ನಿ ವಿಜಯಾನಂದ ಕಾಶಪ್ಪನವರ ಮನವಿ. ಸತ್ತವರ ಮಕ್ಕಳು ಇದ್ದವರ ಕೈಯಲ್ಲಿ. ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ವೋಟ್ ಹಾಕಿ ಆರಿಸಿ ತನ್ನಿ. ನಮ್ಮದು ನುಡಿದಂತೆ ನಡೆದುಕೊಳ್ಳುವ ಸರ್ಕಾರ. 2024ರ ಲೋಕಸಭಾ ಚುನಾವಣೆ ಮತ್ತು ಸುರಪುರ ವಿಧಾನಸಭೆಯ ಉಪಚುನಾವಣೆಯ ನಿಮಿತ್ತ ಯಾದಗಿರಿ ಜಿಲ್ಲೆಯ ಹುಣಸಗಿ ಪಟ್ಟಣದಲ್ಲಿ ಶಾಸಕ ವಿಜಯಾನಂದ ಕಾಶಪ್ಪನವರು ಮತ್ತು ಮಾಜಿ ಶಾಸಕ ಯತೀಂದ್ರ ಅವರು ಕಾಂಗ್ರೆಸ್ ಅಭ್ಯರ್ಥಿಗಳ ಪರ ತೆರೆದ ವಾಹನದಲ್ಲಿ ರೋಡ್ ಶೋ ಮುಖೇನ ಮತಯಾಚನೆ ಮಾಡಿದರು.
ನಿಧನ ಆದವರ ಮನೆಯಲ್ಲಿ ಇವತ್ತು ನಿಧನ ಆದ್ರೆ ಅವರ ಮಕ್ಕಳು ಇದ್ದವರ ಉಡುಲಲ್ಲಿ ಏನೋ ಮಾತು.
ಹುಣಸಗಿ ಪಟ್ಟಣದ ಮಹಂತ ಸ್ವಾಮಿ ವೃತ್ತದಲ್ಲಿ ನಗರದ ಚೆನ್ನಮ್ಮ ವೃತ್ತದ ಮೂಲಕ ತೆರೆದ ವಾಹನದಲ್ಲಿ ಭರ್ಜರಿ ರೋಡ್ ಶೋ ಪ್ರಚಾರದ ಉದ್ದಕ್ಕೂ ಬಿಜೆಪಿ ಪಕ್ಷದ ವಿರುದ್ಧ ಹರಿಹಾಯ್ದರು. ದಿವಂಗತ ಶಾಸಕರು ರಾಜಾ ವೆಂಕಟಪ್ಪ ನಾಯ್ಕ ಅವರನ್ನ ಸುರಪುರ ತಾಲೂಕಿನ ಜನತೆ ಭಾರಿ ಬಹುಮತದಿಂದ ಆರಿಸಿ ಕಳಿಸಿದ್ದೀರಿ. ಆದರೆ ನಮ್ಮೆಲ್ಲರ ದುರ್ದೈವ, ಅವರು ನಮ್ಮನ್ನ ಬಿಟ್ಟು ಸ್ವರ್ಗದಾಸಿಯಾಗಿದ್ದಾರೆ. ಈಗ ಅವರ ಮಗ ರಾಜಾ ವೇಣುಗೋಪಾಲ್ ನಾಯ್ಕ ಅವರು ಸುರಪುರ ವಿಧಾನಸಭೆಯ ಉಪಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಚುನಾವಣೆ ಸ್ಪರ್ಧಿಸುತ್ತಿದ್ದು, ಅವರನ್ನ ತಂದೆಯಂತೆ ಚುನಾವಣೆಯಲ್ಲಿ ಆರಿಸಿ ವಿಧಾನಸೌಧಕ್ಕೆ ಕಳುಹಿಸಿ ಅಂತ ಮನವಿಯನ್ನ ಮಾಡಿದ್ರು. ಮಾಜಿ ಶಾಸಕ ಯತೀಂದ್ರ ಕುಮಾರ್, ಶಾಸಕ ಶರತ್ ಬಚ್ಚೇಗೌಡ ಈ ಕಾರ್ಯಕ್ರಮಕ್ಕೆ ಸಾಥ್ ನೀಡಿದ್ರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ ವೀಣಾ ಹಿರೇಮಠ್, ರೇವಣ್ಣ ಸಾಹು ಮಲಗಲದಿನ್ನಿ, ಹುಣಸಗಿ ಬ್ಲಾಕ್ ಕಾಂಗ್ರೆಸ್ ಚಂದ್ರಶೇಖರ್ ದಂಡೀನ್, ನಿಂಗರಾಜು ಬಾಚಿಮಟ್ಟಿ, ಮಹಾದೇವಿ ಹಿರೇಮಠ್ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ಜುಮ್ಮಣ್ಣ ಗುಡಿಮನಿ, ನ್ಯೂಸ್ 26 ಕನ್ನಡ, ಯಾದಗಿರಿ.
ಎಲ್ಲ ಮುಖಂಡರಿಗೆ ಸಲ್ಲುತ್ತೆ ಅದು. ಇವತ್ತ ವಿಧಾನಸಭೆ ಇರೋದು ಕ್ಷೇತ್ರ ಸುರಪುರ ಒಂದೇ. ಎಲ್ಲರ ಚಿತ್ತ ಸುರಪುರ ಇರಲಿ. ನಾವೆಲ್ಲರೂ ಹೇಳೋಣ, ನಾವೆಲ್ಲರೂ ಕೂಡಿ ವೇಣುಗೋಪಾಲ್ ನಾಯಕನ 50,000 ಕೇಸರಿ ಅಂತೇಳಿ. ಅವಾಗ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ದಾರೆ, ಡಿ.ಕೆ. ಸಾಹೇಬ್ರು ಹೇಳಿದ್ದಾರೆ, ಖರ್ಗೆ ಸಾಹೇಬ್ರು ಹೇಳಿದ್ದಾರೆ, ನಿಮ್ಮ ತಾಲೂಕಿಗೆ 50,000 ಕಳಿಸ್ರಿ, ಎಷ್ಟು ಗ್ರಾಂಟ್ ಬೇಕಾದ್ರೂ ನಾವು ಕೊಡ್ತೀವಿ, ನಿಮಗೆ ಏನ್ ಬೇಕು ಮೂಲಭೂತ ಸೌಕರ್ಯ ಎಲ್ಲ ಕೊಡ್ತಕ್ಕಂಥ ಕೆಲಸ ನಾವು ನಮ್ಮ ವೇಣುಗೋಪಾಲ್ ನಾಯ್ಕ.
ರಾಜ ವೆಂಕಟಪ್ಪ ನಾಯಕರು ಅನ್ನೋದನ್ನು ನಾವು ಯಾರೂ ಮರೆಯುವಾಗಿಲ್ಲ. ಆದ್ರೆ ಒಂದು ಮಾತನ್ನು ಹೇಳ್ತಾರೆ, ನಿಧನ ಆದವರ ಮನೆಯಲ್ಲಿ ಇವತ್ತು ನಿಧನ ಆದ್ರೆ ಅವರ ಮಕ್ಕಳು ಇದ್ದವರ ಉಡುಲಲ್ಲಿ ಅನ್ನೋ ಮಾತನ್ನು ಇವತ್ತು ಹೇಳ್ತಾ ಇದ್ದಾರೆ. ಇವತ್ತು ತಾವೆಲ್ಲ ತಂದೆ ತಾಯಂದ್ರು, ನಮ್ಮ ತಾಯಂದ್ರು, ಯುವಕರು, ಹಿರಿಯರು ಇದ್ದವರು ಅವನನ್ನ ಉಡಲಲ್ಲಿ ಎತ್ಕೋಬೇಕು ಅಂತೇಳಿ ನಾನು ಇವತ್ತು ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ಕೊತೀನಿ ಬಂಧುಗಳೇ. ಇವತ್ತು ಆದ ಕಾರಣ ಇವತ್ತು ಲೋಕಸಭಾ ಚುನಾವಣೆ ಇರ್ಬೋದು. ಇವತ್ತು ನಮ್ಮ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಏನು 2023ರಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ರಾಜ್ಯದಲ್ಲಿ 135 ಸೀಟುಗಳನ್ನು ಗೆಲ್ಲೋದ್ರ ಮುಖಾಂತರ ಇವತ್ತು ಅದರಲ್ಲಿ ರಾಜಾ ವೆಂಕಟಪ್ಪ ನಾಯ್ಕ ಅವರು ಕೂಡ ಇವತ್ತು ನಮ್ಮ ಜೊತೆಗೆ ಶಾಸಕರಾದಂತವ್ರು. 2013ರಲ್ಲಿ ಕೂಡ ಶಾಸಕರಿದ್ರು, ಆದ್ರೆ ಇವತ್ತು 23ರಲ್ಲಿ ಕೂಡ ಶಾಸಕರಾಗಿದ್ರು. ಒಂದು ವಿಧಾನಸಭಾ ಚುನಾವಣೆಯನ್ನು ಮಾಡೋದು 5 ವರ್ಷಕ್ಕೂ ಒಮ್ಮೆ. ಆದರೆ ಇವತ್ತು ಕೇವಲ 9 ತಿಂಗಳಲ್ಲಿ ಇವತ್ತು ಮತ್ತೆ ಚುನಾವಣೆಯನ್ನು ಎದುರಿಸುವಂತಹ ಸಂದರ್ಭ ಬಂದಿದೆ. ಬಂಧುಗಳೇ, ತಾವೆಲ್ಲ ಇವತ್ತು ಮತ್ತೆ ನಮ್ಮ ಟಗರು ಬರುತ್ತೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.